ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾವಿಂದು ಈ ವಿಡಿಯೋದಲ್ಲಿ ದೈನಂದಿನ ಜೀವನದಲ್ಲಿ ಎ ಐನ ಅಪ್ಲಿಕೇಶನ್ಗಳ ಬಗ್ಗೆ ತಿಳಿದುಕೊಳ್ಳೋಣ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎನ್ನುವುದು ವ್ಯಾಪಕವಾದ ಕಂಪ್ಯೂಟರ್ ವಿಜ್ಞಾನ ಶಾಖೆಯಾಗಿದ್ದು, ಅದು ಅದ್ಭುತವಾದ ಯಂತ್ರಗಳನ್ನು ನಿರ್ಮಿಸುವಲ್ಲಿ ಗಮನ ಸೆಳೆಯುತ್ತದೆ. ಎ ಐ ಸಹಾಯದಿಂದ ಈ ಯಂತ್ರಗಳು ಹೊಸ ಡೇಟಾ ಮೂಲಗಳಿಗೆ ಅನುಗುಣವಾಗಿರುತ್ತವೆ, ಮಾನವ ತರಹದ ಕಾರ್ಯಗಳು ಮತ್ತು ಕಾರ್ಯಗಳನ್ನು ಕಲಿಯಬಹುದು ಮತ್ತು ನಿರ್ವಹಿಸಬಹುದು. ಉದಾಹರಣೆಗೆ, ಚೆಸ್ ಆಡುವ ಪಿಸಿಗಳು ಮತ್ತು ಸ್ವಯಂ ಚಾಲನಾ ವಾಹನಗಳು ಎನ್ ಎಲ್ ಪಿ ಮತ್ತು ಆಳವಾದ ಕಲಿಕೆಯ ಮೇಲೆ ತೀವ್ರವಾಗಿ ಅವಲಂಬಿತವಾಗಿವೆ. ಜನರು ಸಾಮಾನ್ಯವಾಗಿ ಕೃತಕ ಬುದ್ಧಿಮತ್ತೆಯನ್ನು ಹೈಟೆಕ್ ಮತ್ತು ದೂರದ ಕಲ್ಪನೆ ಎಂದು ಭಾವಿಸುತ್ತಾರೆ. ಆದರೆ ನಮ್ಮ ದೈನಂದಿನ ಜೀವನದಲ್ಲಿ ಎ ಐನ ಅನೇಕ ಉದಾಹರಣೆಗಳನ್ನು ನಾವು ಎದುರಿಸುತ್ತೇವೆ. ಎ ಐ ಬೇಸಿಕ್ಸ್ ವಿವಿಧ ವಲಯಗಳಲ್ಲಿ ಸರಳ ಮತ್ತು ಸಾಮಾನ್ಯ ಅಪ್ಲಿಕೇಶನ್ಗಳನ್ನು ಹೊಂದಿದೆ. ಕೃತಕ ಬುದ್ಧಿಮತ್ತೆಯನ್ನು ನಮ್ಮ ದಿನನಿತ್ಯದ ಚಟುವಟಿಕೆಗಳನ್ನು ನಿರ್ವಹಿಸಲು ಸಹಾಯ ಮಾಡುವ ಸ್ಮಾರ್ಟ್ ಯಂತ್ರಗಳನ್ನು ರಚಿಸುವ ಗುರಿಯನ್ನು ಹೊಂದಿದೆ. ಈ ನಮ್ಮ ವಿಡಿಯೋದಲ್ಲಿ ಕೆಲವು ಸಾಮಾನ್ಯ ಕ್ಷೇತ್ರಗಳು ಮತ್ತು ಶಿಕ್ಷಣ, ಆರೋಗ್ಯ, ವ್ಯಾಪಾರ, ವ್ಯಾಪಾರೋದ್ಯಮ ಇತ್ಯಾದಿಗಳಲ್ಲಿ ಕೃತಕ ಬುದ್ಧಿಮತ್ತೆಯ ಬಳಕೆಯನ್ನು ಬಗ್ಗೆ ಮಾತಾಡೋಣ. ಮೊದಲನೆಯದು, ಮುಖ ಪತ್ತೆ ಮತ್ತು ಗುರುತಿಸುವಿಕೆ ತಂತ್ರಜ್ಞಾನದಂತಹ ಹಲವಾರು ದೈನಂದಿನ ಚಟುವಟಿಕೆಗಳನ್ನು ನಿರ್ವಹಿಸಲು ಕೃತಕ ಬುದ್ಧಿಮತ್ತೆಯನ್ನು ಬಳಸಬಹುದು. ಮೊಬೈಲ್ ಫೋನ್ಗಳಲ್ಲಿ ವಿವಿಧ ಸ್ನ್ಯಾಪ್ಚಾಟ್ ಫಿಲ್ಟರ್ಗಳು ಮತ್ತು ಫೇಸ್ I D unlock ಸಿಸ್ಟಮ್ಗಳು ನಮ್ಮ ದೈನಂದಿನ ಜೀವನದಲ್ಲಿ ಎ ಐನ ಉದಾಹರಣೆಗಳಾಗಿವೆ. ಎರಡನೆಯದು, ಶಿಕ್ಷಣದಲ್ಲಿ A I. N E P twenty twenty ಮತ್ತು ಸಿ ಬಿ ಎಸ್ ಇ ಕೂಡ ಶಿಕ್ಷಣದಲ್ಲಿ ಎ ಐನ ಪ್ರಾಮುಖ್ಯತೆಯನ್ನು ಶಿಫಾರಸು ಮಾಡಿದೆ. ಸುಧಾರಿತ ತಂತ್ರಜ್ಞಾನ, ಅಭಿವೃದ್ಧಿಶೀಲ ಯಂತ್ರಗಳು ಮತ್ತು ಆಪರೇಟಿಂಗ್ ಸಿಸ್ಟಮ್ಗಳೊಂದಿಗೆ ಭವಿಷ್ಯದ ಪೀಳಿಗೆಗೆ ಉತ್ತಮ ತಂತ್ರಜ್ಞಾನ ಮತ್ತು ನೆರವಿನೊಂದಿಗೆ ಸಹಾಯ ಮಾಡಲು ಎ ಐ ಉದ್ಯಮ ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಕ್ರಾಂತಿಯನ್ನು ಮಾಡಿದೆ. ವೈಯಕ್ತಿಕಗೊಳಿಸಿದ ಶಿಕ್ಷಣ, ಡಿಜಿಟಲ್ ಪಾಠಗಳು, ಆನ್ಲೈನ್ ಟ್ಯುಟರಿಂಗ್, ಸ್ವಯಂಚಾಲಿತ ಕಾರ್ಯಯೋಜನೆಗಳು ಮತ್ತು ಕಾರ್ಯಗಳು ವಿದ್ಯಾರ್ಥಿಗಳನ್ನು ಉತ್ತಮ ರೀತಿಯಲ್ಲಿ ತೊಡಗಿಸಿಕೊಳ್ಳಲು ಸಹಾಯ ಮಾಡುತ್ತದೆ. ಇದರಿಂದಾಗಿ ಅವರ ಕಲಿಕೆಯ ಅನುಭವವನ್ನು ಹೆಚ್ಚಿಸುತ್ತದೆ.
ಮೂರನೆಯದು ವರ್ಚುವಲ್ ಸಹಾಯಕರು. ಸಿರಿ, ಅಲೆಕ್ಸಾ, ಕೋರ್ಟಾನಾ ಮುಂತಾದ ಹಲವಾರು ವರ್ಚುವಲ್ ಸಹಾಯಕರು ಇಂಟರ್ನೆಟ್ ಮೂಲಕ ಮಾಹಿತಿಯನ್ನು ಹುಡುಕಲು ನಮಗೆ ಸಹಾಯ ಮಾಡುತ್ತಾರೆ. ಧ್ವನಿ ಗುರುತಿಸುವಿಕೆಯ ಮೂಲಕ ಹುಡುಕಾಟ ಫಲಿತಾಂಶಗಳನ್ನು ಮೌಲ್ಯಮಾಪನ ಮಾಡುವ ಮೂಲಕ ನಮ್ಮ ವಿಚಾರಣೆಯ ಪ್ರಕಾರ ಉತ್ತಮ ಆಯ್ಕೆಗಳನ್ನು ಶಿಫಾರಸು ಮಾಡಲು ಈ ಅಪ್ಲಿಕೇಶನ್ಗಳು ಯಂತ್ರ ಕಲಿಕೆ ಅಲ್ಗಾರಿದಮ್ಗಳನ್ನು ಬಳಸಬಹುದು. ಯಂತ್ರ ಕಲಿಕೆಯು ಎ ಐ ತಂತ್ರಜ್ಞಾನದ ನಿರ್ಣಾಯಕ ಭಾಗವಾಗಿದೆ. ಇದು ವೈಯಕ್ತಿಕಗೊಳಿಸಿದ ಶಿಫಾರಸುಗಳು ಮತ್ತು ಸುಧಾರಿತ ಖರೀದಿ ಅನುಭವದ ಮೂಲಕ ಗ್ರಾಹಕರ ಅನುಭವವನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ನಾಲ್ಕನೆಯದು ನ್ಯಾವಿಗೇಷನ್ ಮತ್ತು ಪ್ರಯಾಣದಲ್ಲಿ ಎ ಐ. ಗೂಗಲ್ ನಕ್ಷೆಗಳು ದೈನಂದಿನ ಜೀವನದಲ್ಲಿ ಎ ಐನ ಅತ್ಯುತ್ತಮ ಉದಾಹರಣೆಯಾಗಿದೆ. ಸಾಮಾನ್ಯವಾಗಿ ಆಧುನಿಕ ನ್ಯಾವಿಗೇಷನ್ ಸಿಸ್ಟಮ್ಗಳು ವೈಫೈ ಅಥವಾ ನಮ್ಮ ಸಾಧನಗಳಲ್ಲಿ ಅಂತರ್ನಿರ್ಮಿತ ಬ್ಲೂಟೂತ್ ಅನ್ನು ಬಳಸಿಕೊಂಡು ಇಂಟರ್ನೆಟ್ ಆಫ್ ಥಿಂಗ್ಸ್ನಿಂದ ಡೇಟಾವನ್ನು ನಿಯಂತ್ರಿಸುತ್ತವೆ. ಇದು ನೈಜ ಸಮಯದಲ್ಲಿ ನವೀಕರಿಸುತ್ತಲೇ ಇರುತ್ತದೆ. ಎ ಐ ಡೇಟಾವನ್ನು ಸಂಗ್ರಹಿಸಲು ಮತ್ತು ಅರ್ಥೈಸಲು ಸಹಾಯ ಮಾಡುತ್ತದೆ ಮತ್ತು ನಮ್ಮ ಗಮ್ಯಸ್ಥಾನಗಳಿಗೆ ನಮ್ಮನ್ನು ಕರೆದೊಯ್ಯಲು ಉತ್ತಮ ಮಾರ್ಗಗಳೊಂದಿಗೆ ವಾಸ್ತವಿಕವಾಗಿ ಸರಿಯಾದ ದಿಕ್ಕಿನಲ್ಲಿ ನಮಗೆ ಮಾರ್ಗದರ್ಶನ ನೀಡಲು ಅದನ್ನು ಒಟ್ಟುಗೂಡಿಸುತ್ತದೆ. ಸ್ವಯಂ ಚಾಲನಾ ಕಾರುಗಳಲ್ಲಿ ಬಳಸಲಾಗುವ ಎ ಐ, ಪ್ರಯಾಣ ಮತ್ತು ನ್ಯಾವಿಗೇಷನ್ ಪ್ರಕ್ರಿಯೆಗಳಲ್ಲಿ ಬಳಸುವ ಎ ಐನ ಮತ್ತೊಂದು ಸಹಾಯಕ ಉದಾಹರಣೆಯಾಗಿದೆ. ಐದನೆಯದು ಆರೋಗ್ಯ ರಕ್ಷಣೆಯಲ್ಲಿ ಎ ಐ ಬಳಕೆ. ಹೆಲ್ತ್ಕೇರ್ ವಲಯವು ಎ ಐಗಾಗಿ ಅಪ್ಲಿಕೇಶನ್ಗಳ ಒಂದು ಶ್ರೇಣಿಯನ್ನು ಹೊಂದಿದೆ. ಶಕ್ತಿಯುತ ಮತ್ತು ಹೈಟೆಕ್ ಯಂತ್ರಗಳು ಹಲವಾರು ರೋಗಗಳನ್ನು ಪತ್ತೆಹಚ್ಚಲು ಮತ್ತು ವಿಶ್ಲೇಷಿಸಲು ಸಹಾಯ ಮಾಡುತ್ತದೆ. ಹಲವಾರು ಆರೋಗ್ಯ ಕೇಂದ್ರಗಳಲ್ಲಿ ರೋಗದ ಸಹಾಯಗಳನ್ನು ಊಹಿಸಲು ಎ ಐ ಸಹಾಯ ಮಾಡುತ್ತದೆ. ಆರನೆಯದು ಮನರಂಜನೆಯಲ್ಲಿ ಎ ಐ. ಶಿಫಾರಸು ಅಲ್ಗಾರಿದಮ್ಗಳು ಮತ್ತು ಹುಡುಕಾಟ ಇತಿಹಾಸದ ಸಹಾಯದಿಂದ ಆನ್ಲೈನ್ ಮನರಂಜನಾ ವೇದಿಕೆಗಳಾದ ನೆಟ್ಫ್ಲಿಕ್ಸ್, ಹಾಟ್ಸ್ಟಾರ್, ಪ್ರೈಮ್ ವಿಡಿಯೋಗಳು ಪ್ರದರ್ಶನಗಳು ಮತ್ತು ಚಲನಚಿತ್ರಗಳನ್ನು ಶಿಫಾರಸು ಮಾಡುತ್ತದೆ. ಈ ವ್ಯವಸ್ಥೆಗಳು ಎ ಐನಿಂದ ಚಾಲಿತವಾಗಿರುವ ಅಲ್ಗಾರಿದಮ್ಗಳನ್ನು ಅವಲಂಬಿಸಿವೆ. ಸ್ಮಾರ್ಟ್ ಶಿಫಾರಸು ವ್ಯವಸ್ಥೆಗಳು ಆಳವಾದ ಯಂತ್ರ ಕಲಿಕೆ ಅಲ್ಗಾರಿದಮ್ಗಳ ಮೂಲಕ ಬಳಕೆದಾರರ ಡೇಟಾವನ್ನು ಬಳಸಿಕೊಳ್ಳುತ್ತವೆ ಮತ್ತು ಶಿಫಾರಸು ಮಾಡಲಾದ ಆದ್ಯತೆಗಳನ್ನು ಊಹಿಸುತ್ತದೆ.
ವಿವಿಧ ಸ್ಮಾರ್ಟ್ ಹೋಮ್ ಸಾಧನಗಳು ಪ್ರಸ್ತುತ ಶಕ್ತಿಯನ್ನು ಉಳಿಸಲು ಎ ಐ ಅಪ್ಲಿಕೇಶನ್ಗಳನ್ನು ಬಳಸುತ್ತವೆ. ಉದಾಹರಣೆಗೆ, ಸ್ಮಾರ್ಟ್ ಥರ್ಮೋಸ್ಟಾಟ್ಗಳು, ಕೂಲರ್ಗಳು, ಸ್ಮಾರ್ಟ್ ಟಿವಿಗಳು, ಬಲ್ಬ್ಗಳು ಇತ್ಯಾದಿಗಳನ್ನು ನಿಮ್ಮ ಧ್ವನಿ ಆಜ್ಞೆಯೊಂದಿಗೆ ಆನ್ ಮತ್ತು ಆಫ್ ಮಾಡಬಹುದು ಮತ್ತು ಹೆಚ್ಚುವರಿ ಶಕ್ತಿಯ ಸಂರಕ್ಷಣೆಯನ್ನು ತಪ್ಪಿಸಲು ತಾಪಮಾನವನ್ನು ನಿಯಂತ್ರಿಸಬಹುದು. ಸ್ನೇಹಿತರೆ, ಈ ನನ್ನ ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.